ಜಮಾತೆ ಇಸ್ಲಾಂ ಮಹಿಳಾ ವಿಭಾಗದ ಒಂದು ಅಭಿಯಾನ ನೈತಿಕತೆಯೇ ಸ್ವಾತಂತ್ರ್ಯ ಈ ವಿಷಯದಲ್ಲಿ ಸೆಪ್ಟೆಂಬರ್ನಲ್ಲಿ ಇಡೀ ರಾಷ್ಟ್ರವ್ಯಾಪಿಯಾಗಿ ಒಂದು ಅಭಿಯಾನ ನಡೆಯಲಿಕ್ಕಿದೆ. ಇವರ ಈ ಅಭಿಯಾನದ ಉದ್ದೇಶ ಮತ್ತು ಚಿಂತನೆ ತುಂಬ ಒಳ್ಳೆಯದಿದೆ. ನಿಜವಾಗಿಯೂ ಇದು ಇಂದಿನ ಕಾಲದ ಒಂದು ಬೇಡಿಕೆ ಕೂಡ ಆಗಿದೆ. ಯಾಕೆಂದರೆ ಸ್ವಾತಂತ್ರ್ಯ ಎಂಬ ಒಂದು ಅರ್ಥ ಈಗ ಸ್ವಚ್ಛಂದತೆ ಅಥವಾ ಸ್ವೇಚ್ಛೆ ಎಂಬ ಒಂದು ಅನರ್ಥವನ್ನು ಪಡೀತಾ ಉಂಟು. ಇಂದು ಶಿಕ್ಷಣ ಮತ್ತು ಸ್ವಾತಂತ್ರ್ಯ ಎಂಬುದು ಒಂದು ಸ್ವಾತಂತ್ರ್ಯದ ಬೇಡಿಕೆ ಶಿಕ್ಷಣದ ನಂತರ ಬರ್ತಾ ಉಂಟು. ಎಷ್ಟಂದರೆ ನಾವು ಇಂದು ಇಡೀ ವಿಶ್ವವನ್ನು ನೋಡ್ತಾ ಇದ್ದರೆ ನೈತಿಕ ದಿವಾಳಿತನ, ನೈತಿಕದ ದಿವಾಳಿತನದ ಅಂಚಿನಲ್ಲಿ ನಮ್ಮ ವಿಶ್ವ ನಮ್ಮ ಕಾಣ್ತಾ ಇದೆ. ನಾವಿಂದು ನೈತಿಕತೆಯ ಮಾತನಾಡುವಾಗ ಅಥವಾ ನೈತಿಕತೆಯ ಉಪದೇಶ ಮಾಡುವಾಗ ಅಥವಾ ಅದರ ಬಗ್ಗೆ ಯಾವುದೇ ಧರ್ಮದಲ್ಲಿ ನೈತಿಕತೆಯ ಬಗ್ಗೆ ಇಂಥ ಇಂತಹ ವಿಷಯ ಮಹತ್ವ ಇದೆ ಎಂದು ಹೇಳುವಾಗ ಅದು ಯಾರಿಗೂ ರುಚಿಸುವುದಿಲ್ಲ. ಅಂತಹ ಧರ್ಮದಲ್ಲಿ ನೈತಿಕತೆಗೆ ಮಹತ್ವ ಕೊಡುವುದು ಅಥವಾ ಒಳಿತಿನ ಬಗ್ಗೆ ಮಾತನಾಡುವುದು ಇದೆಲ್ಲವೂ ಒಂದು ಸಹ್ಯವಾಗದ ಒಂದು ವಿಷಯವಾಗುತ್ತಿದೆ. ನೈತಿಕತೆ ವಿಷಯದ ಬರುವಾಗ ಇಂದು ಯಾವ ರೀತಿ ಜಗತ್ತಿನಲ್ಲಿ ನಾವು ಕಾಣುತ್ತಿದ್ದೇವೆ ಎಂದು ಹೇಳಿದರೆ, ನಮಗೆ ನನ್ನ ಒಂದು ಇದರಲ್ಲಿ ಮನೆಯೇ ಮೊದಲ ಮಕ್ಕಳಿಗೆ ಒಂದು ಮದ್ರಸ ಹೇಳ್ತಾರೆ, ತಾಯಿಯ ಮಡಿಲೇ ಮದ್ರಸ ಅಂತ ಹೇಳ್ತಾರೆ. ಮಕ್ಕಳಿಗೆ ಮನೆಯಿಂದಲೇ ಒಂದು ಉತ್ತಮ ಸಂಸ್ಕಾರ ಸಿಗಬೇಕು. ಇಂದು ನಮ್ಮ ಯುವ ಜನಾಂಗ ಯಾವ ದಿಕ್ಕಿನತ್ತ ನಡೀತಾ ಉಂಟು ಅಂತ ಹೇಳಿದರೆ, ಅವರ ಬಗ್ಗೆ ಆಲೋಚನೆ ಮಾಡುವಾಗ ಈ ಅವರಿಗೆ ಒಂದು ಸಚ್ಚಾರಿತ್ರ್ಯದ ಒಂದು ಪಾಠ, ಒಂದು ನೈತಿಕತೆಯ ಪಾಠ ಅದು ಮನೆಯಿಂದ ಆರಂಭವಾಗಬೇಕಿದು. ಮನೆಯಲ್ಲಿ ಒಳ್ಳೆಯ ಒಂದು ಸಂಸ್ಕಾರ ಅವರಿಗೆ ಸಿಕ್ಕಿದರೆ ಖಂಡಿತವಾಗಿಯೂ ಮುಂದೆ ಭವಿಷ್ಯದಲ್ಲಿ ಒಂದು ಒಂದು ಒಳ್ಳೆಯ ವ್ಯಕ್ತಿತ್ವದಲ್ಲಿ ಅವರು ಸಮಾಜದಲ್ಲಿ ಕಾಣಿಸಿಕೊಳ್ಬೋದು. ಮತ್ತೊಂದು ಹೇಳುವುದಾದರೆ, ನಾವು ಯಾವಾಗಲೂ ನೈತಿಕತೆಯ ವಿಷಯ ಬರುವಾಗ ನಾವು ಹೆಣ್ಣು ಮಕ್ಕಳನ್ನೇ ಇದು ಮಾಡಿ ಅವರಿಗೆ ಬುದ್ಧಿವಾದ ಉಪದೇಶ ಮಾಡ್ತೇವೆ. ನಾವು ಹೆಣ್ಣು ಮಕ್ಕಳಿಗೆ ಎಷ್ಟು ಅವರ ಒಂದು ಇದನ್ನು ಒಳಿತನ್ನು ಇದು ಮಾಡಿ ಅದು ಅವರಿಗೆ ಯಾವುದು ಅಪಾಯ ಬರಬಾರ್ದು ಎಂಬ ನಿಟ್ಟಿನಲ್ಲಿ ನಾವು ಹೆಣ್ಣು ಮಕ್ಕಳಿಗೆ ನಾವು ನೈತಿಕ ಪಾಠವನ್ನು ಹೇಳುವಾಗ ನನಗೆ ಅನ್ನಿಸ್ತದೆ, ಹೆಣ್ಣು ಮಕ್ಕಳಿಗಿಂತಲೂ ಇಂದಿನ ಕಾಲದಲ್ಲಿ ನಾವು ಗಂಡು ಮಕ್ಕಳಿಗೆ ಸರಿಯಾದ ಒಂದು ನೈತಿಕತೆಯ ಒಂದು ಉಪದೇಶವನ್ನು, ಪಾಠವನ್ನು ಕಲಿಸಬೇಕಾಗಿದೆ. ಯಾಕೆಂದರೆ ಇವತ್ತು ನಮ್ಮ ಸಮಾಜದಲ್ಲಿ ಎಷ್ಟೆಲ್ಲ ಒಂದು ಅನಾಚಾರ ಆಗ್ತಾ ಉಂಟು, ಎಂತೆಲ್ಲ ಒಂದು ಕೆಟ್ಟತನ ಅಂದರೆ ಇದು ಅತ್ಯಾಚಾರಕ್ಕೆ ಒಂದು ಮಿತಿಯೇ ಒಂದು ಒಂದು ಇದೇ ಇಲ್ಲದಾಗೆ ದೌರ್ಜನ್ಯಗಳು, ಡ್ರಗ್ಸ್ ಮತ್ತು ಇದು ಬೇಡದೆಲ್ಲ ಕೆಲಸ ಈ ಯುವ ಜನರಿಂದ ಆಗುವಾಗ ನಾವು ನಮ್ಮ ಗಂಡು ಮಕ್ಕಳ ಬಗ್ಗೆ ಯಾಕೆ ಇಷ್ಟು ನಮಗೆ ಒಂದು ನಿರ್ಲಕ್ಷ್ಯ? ಗಂಡು ಮಕ್ಕಳ ಬಗ್ಗೆ ಗಂಡು ಮಕ್ಕಳಿಗೆ ನಾವು ಹೇಳಬೇಕಾ ಪಾಠ ಇದು. ನಮಗೆ ಅವರನ್ನು ಸರಿ ದಾರಿಯಲ್ಲಿ ಸಮಾಜದಲ್ಲಿ ಒಂದು ಒಳ್ಳೆಯ ವ್ಯಕ್ತಿತ್ವದಲ್ಲಿ ನಾವು ನಿಲ್ಲಿಸಬೇಕಾದರೆ ಅವರಿಗೆ ಮೊದಲು ನಾವು ನೈತಿಕತೆಯ ಪಾಠವನ್ನು ನಾವು ಕೊಡಬೇಕಾಗಿದೆ. ನೋಡಿ, ಈಗ ಮೊದಲೆಲ್ಲ ನಾವು ಮಾದರಿ ಅಂತೇಳಿ ಗಾಂಧೀಜಿಯವರನ್ನು ಮತ್ತು ನಮ್ಮ ವಿವೇಕಾನಂದ ಸ್ವಾಮಿ ಅವರನ್ನು, ಇವರನ್ನು ನಾವು ಮಾದರಿ ಅಂತ ಹೇಳ್ತಿದ್ದೇವೆ. ಅದೇ ರೀತಿ ಸಿನಿಮಾದ ಹೀರೋಗಳನ್ನು ಮಾದರಿ ಅಂತ ಹೇಳ್ತಿದ್ರು. ಆದರೆ ಇಂದಿನ ಈ ಕಾಲದಲ್ಲಿ, ಇಂದಿನ ಈಗ ನೋಡುವಾಗ ನಮಗೆ ಮಾದರಿ ಆಗೋದು ಎಲ್ಲರೂ ವಿಲನ್ಗಳು. ಸಿನಿಮಾದ ಹೀರೋಗಳು ಮಾದರಿ ಆಗೋದಿಲ್ಲ ನಮ್ಮ ಯುವ ಜನಾಂಗಕ್ಕೆ. ವಿಲನ್ ಏನು ಮಾಡ್ತಾನೆ, ವಿಲನ್ ಹೇಗಿರ್ತಾನೆ, ಅದನ್ನು ಮಾದರಿಯಾಗಿ ಬಳಸ್ಕೊಳ್ತಿದ್ದಾರೆ. ಮತ್ತು ಹಿಟ್ಲರ್ನಂತಹ ವ್ಯಕ್ತಿತ್ವದವರು ಜಗತ್ತಿನಲ್ಲಿ ಯಾರು ನಾಯಕರಿದ್ದಾರೆ ಅವರು ಅವರಿಗೆ ಮಾದರಿ ಆಗ್ತಿದ್ದಾರೆ. ಇದರ ಅರ್ಥ ಎಲ್ಲಿಗೆ ಹೋಗ್ತಾ ಉಂಟು ಅಂತ ಹೇಳಿದರೆ, ಜನರಿಗೆ ಇವತ್ತು ಅಂತಹ ಒಂದು ಅಭಿರುಚಿ, ಒಂದು ಕೆಟ್ಟ ಒಂದು ಇದರಲ್ಲಿ ಒಂದು ಅಭಿರುಚಿ ಬೆಳೀತಾ ಉಂಟು ಅವರ ಮನಸ್ಸಿನಲ್ಲಿ. ಆದ್ದರಿಂದ ಬಹಳ ಇಂದು ನೋಡಬೇಕಾದ್ರೆ ನೈತಿಕತೆಯ ಅಧಪತನದಲ್ಲಿ, ಅನೈತಿಕತೆಯ ನಾವಿದ್ದೇವೆ, ನೈತಿಕದ ಅಧಪತನದಲ್ಲಿ ಇದ್ದೇವೆ. ವಿಶ್ವವನ್ನೇ ನೋಡಿದರೂ ಕೂಡ ನಾವು ಅದರ ಅಂಚಿನಲ್ಲಿ ಬಂದು ನಿಂತಿದ್ದೇವೆ. ನಿಜವಾಗಿ ಹೇಳಬೇಕಾದ್ರೆ ನಾವು ನಮ್ಮ ಮೊದಲು ಹೇಳ್ತಾರೆ ಏನಂದರೆ, ದೇವರ ಭಯವೇ ಜ್ಞಾನದ ಆರಂಭ ಅಂತೇಳಿ. ಆದರೆ ಇವರ ದೇವರ ಭಯವೂ ಇಲ್ಲ. ಆದರೆ ಜ್ಞಾನ ಎಂಬುದು ಅದು ಶಿಕ್ಷಣದ ಒಂದು ಮಿತಿಯ ಮೀರಿ ಅದು ಬೇರೆ ಕಡೆ ಹೋಗ್ತಾ ಉಂಟು. ಆದ್ದರಿಂದ ಇಂದು ಈ ಮಹಿಳಾ ಜಮಾತ್ ಇಸ್ಲಾಂ ಮಹಿಳಾ ಘಟಕದವರು ಇಂದಿನ ಸನ್ನಿವೇಶಕ್ಕೆ ತಕ್ಕವಾದ ಒಂದು ಅಭಿಯಾನವನ್ನು ಕೈಗೊಂಡಿದ್ದಾರೆ. ಬಹಳ ಒಂದು ಉತ್ತಮ ಚಿಂತನೆಯಿಂದ ಅದು ಈ ಒಂದು ಇಡೀ ತಿಂಗಳು ಎಲ್ಲ ಕಡೆ ಇಡೀ ರಾಷ್ಟ್ರವ್ಯಾಪಿಯಾಗಿ ನಡೀತಾ ಉಂಟು. ಅವರ ಆ ಒಂದು ಪ್ರಯತ್ನ ಸ್ವಲ್ಪವಾದರೂ ನಮ್ಮ ಸಮಾಜದಲ್ಲಿ ಸುಧಾರಣೆ ತರ್ಬೋದು. ಮತ್ತು ನಮ್ಮ ಯುವ ಜನಾಂಗಕ್ಕೆ, ನಮ್ಮ ಜನರಿಗೆ ಇದರಲ್ಲಿ ಒಂದು ಒಳ್ಳೆಯ ಒಂದು ವಿಷಯ, ಒಂದು ಜೀವನದ ಒಂದು ದಾರಿ ಒಳ್ಳೆಯದು ಯಾವುದೆಂದು ಕಂಡುಕೊಳ್ಬೋದು ಇವರು. ಆದ್ದರಿಂದ ನಾನು ಅವರಿಗೆ ಇದನ್ನು ಅಭಿನಂದಿಸ್ತೇನೆ. ಇವರ ಈ ಅಭಿಯಾನವು ಯಶಸ್ವಿಯಾಗಲಿ ಅಂತ ಅಭಿನಂದಿಸ್ತೇನೆ ನಾನು.